ಇಲ್ಲಿ ಮಾನ್ಯ ಅರಣ್ಯ ಮತ್ತು ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಗಮನ ಸೆಳೆಯಲು ಬಯಸ್ತೀನಿ. ಮಾನ್ಯ ಅಧ್ಯಕ್ಷರೇ, ವಿಷಯ ಇಷ್ಟೇ. ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಮತ್ತು ನಂಜನಗೂಡು ತಾಲೂಕಿನ ಗಡಿ ಪ್ರದೇಶದಲ್ಲಿ ಹೆಡಿಯಾಲ ವ್ಯಾಪ್ತಿಗೆ ಬರತಕ್ಕಂಥ ಬಂಡೀಪುರ ಹುಲಿ ಸಂರಕ್ಷಣೆ ಪ್ರದೇಶದಲ್ಲಿ ಬೆಲ್ಲದಕುಪ್ಪೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಕಳೆದ ಎರಡು ವರ್ಷದಿಂದ ಧಾರ್ಮಿಕ ದತ್ತು ಇಲಾಖೆಗೆ ವಶಕ್ಕೆ ಪಡೆದ ನಂತರ ಶತಮಾನಗಳಿಂದ ಆಚರಿಸ್ತಾ ಬರ್ತಕ್ಕಂಥ ಪದ್ಧತಿಯನ್ನ ಈಗ ಅರಣ್ಯ ಇಲಾಖೆಯಿಂದ ರದ್ದುಗೊಳಿಸಿರ್ತಕ್ಕಂಥದ್ದು ತಾಲೂಕಿನ ಭಕ್ತಾದಿಗಳಿಗೆ ಒಂದು ಆ ಭಾವನೆಗೆ ಅವರ ಒಂದು ಭಾವನೆಗೆ ಒಂದು ಉಂಟಾಗ್ತದೆ. ಆದ್ರಿಂದ ಮಾನ್ಯ ಸಚಿವರು ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇದರ ಒಂದು ಎರಡು ಕ್ಲಾರಿಫಿಕೇಶನ್ನ ಮಾನ್ಯ ಮಂತ್ರಿಗಳಲ್ಲಿ ನಾನು ಕೇಳಲು ಬಯಸ್ತೀನಿ. ಮಾನ್ಯ ಮಂತ್ರಿಗಳಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಅಲ್ಲಿ ಗಮನ ಸೆಳೆಯಿರಿ ಸಮಸ್ಯೆ ನಿಮ್ಮದು.
ಯಾಕಂದ್ರೆ ನಮ್ಮ ಒಂದು ತಾಲೂಕಿಗೆ ಬಹಳಷ್ಟು ನಾವು ಹುಲಿ ಮಾನವನ ಏನು ಹಾನಿಯಾಗ್ತಿತ್ತು ಪ್ರಾಣಿಗಳಿಂದ, ಈಗ ರೈಲ್ವೆ ಬ್ಯಾರಿಗೇಟ್ಗೆ ಸುಮಾರು ಮೂವತ್ತು ಕಿಲೋಮೀಟರ್ ಅಷ್ಟು ರೈಲ್ವೆ ಬ್ಯಾರಿಗೇಟ್ನ ನಮಗೆ ಕೊಟ್ಟಿದ್ದಾರೆ ಕಳೆದ ಎರಡು ವರ್ಷದಿಂದ. ಆದ್ರಿಂದ ಸ್ವಲ್ಪ ಸಮಸ್ಯೆಗೆ ಉತ್ತರ ನಮಗೆ ಸಿಕ್ಕಿದೆ. ಇಲ್ಲಿ ನಾವು ಎದುರಿಸ್ತಕ್ಕಂಥ ಸಮಸ್ಯೆ, ಇಲ್ಲಿ ನಲವತ್ತು ವರ್ಷದಿಂದ ಆ ಒಂದು ಒಳಗಡೆ ಪ್ರವೇಶಕ್ಕೆ ಬಿಡ್ತಿದ್ರು. ಒಂದು ಟ್ರಸ್ಟ್ನ ವತಿಯಿಂದ ಜಾತ್ರೆ ಮಹೋತ್ಸವ ನಡೀತಿತ್ತು. ಬಹಳ ವಿಜೃಂಭಣೆಯಿಂದ ಎರಡು ಲಕ್ಷ ಮೂರು ಲಕ್ಷ ಜನ ಪ್ರತಿ ವರ್ಷ ಹೋಗ್ತಿದ್ರು ಅಧ್ಯಕ್ಷರೇ.
ಆಯ್ತು ಈಗ.
ಆದ್ರೆ ಈ ಸತಿ ನಾವು ಕಳೆದ ಶಿವರಾತ್ರಿ ದಿವಸ ನಾವೇ ಕರೆ ಮಾಡಿ ಯಾವುದೇ ಕಾರಣಕ್ಕೂ ಅಲ್ಲಿ ಒಳಗಡೆ ಬಿಡ್ತಿರ್ಲಿಲ್ಲ. ಆದ್ರೆ ಇದಕ್ಕೆ ಶಾಶ್ವತವಾಗಿ ನಾವು ಇದಕ್ಕೆ ಪರಿಹಾರವನ್ನ ಖಂಡಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಇಲ್ಲೇ ನಮ್ಮ ಮುಜರಾಯಿ ಸಚಿವರು ಇದ್ದಾರೆ, ಅರಣ್ಯ ಇಲಾಖೆ ಸಚಿವರು ಇದ್ದಾರೆ. ಪ್ರತಿ ದಿವಸ ನಾವು ಈ ಸಮಸ್ಯೆನ ಎದುರಿಸ್ತಿದೀವಿ. ನಮ್ ನನ್ನ ಒಂದು ಒತ್ತಾಯ ಇಷ್ಟೇ ಅಧ್ಯಕ್ಷರೇ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಯಾವ ರೀತಿ ಭಕ್ತಾದಿಗಳಿಗೆ ದೇವರ ದರ್ಶನ ಮಾಡಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾರೆ, ಮತ್ತೆ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲೂ ಯಾವ ರೀತಿ ಅವಕಾಶವನ್ನ ಕೊಡ್ತಾರೆ, ಇಮೂತ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೂ ಕೂಡ ಯಾವ ರೀತಿ ಭಕ್ತಾದಿಗಳಿಗೆ ಅವಕಾಶವನ್ನ ಕೊಡ್ತಾರೆ, ಅದೇ ರೀತಿ ನಮಗೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರನ್ನ ಗಮನಕ್ಕೆ ಸೆಳೆಯಕ್ಕೆ ನಾನು ಬಯಸ್ತೀನಿ ಅಧ್ಯಕ್ಷರೇ.
ಓಕೆ ಓಕೆ.